Good evening everyone, welcome you all to my part 3 vlog. So guys, ನಾವು ಲಾಸ್ಟಾಗಿ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗುವಾಗ ನಾವು ಇನ್ನೂ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿದ್ವಿ. ಹಾಗೆ ನಾವು ಹೋಗುವಾಗ ಮಳೆ ಕೂಡ ಜಸ್ಟ್ ಬಂದು ಹೋಗಿತ್ತು, ಹಾಗಾಗಿ ಜಸ್ಟ್ ಮಿಸ್ ಆಗಿದ್ವಿ. ನಾವು ಲಾಸ್ಟಾಗಿ ಹೋದದ್ದು ಮಂದಗಿರಿ ಹಿಲ್ಸ್ ಅಂದ್ಕೊಂಡು. ಇದು ಜೈನ ಟೆಂಪಲ್. ನಾನು ರೀಲ್ಸಲ್ಲೆಲ್ಲ ನೋಡುವಾಗ ಈ ಟೆಂಪಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಇವತ್ತು ಬಂದಿದ್ದೀನಿ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಆ ಬೆಟ್ಟ ತುದಿಗೆ ಈಗ ನಾವು ಹೋಗಬೇಕಾಗಿರುವಂಥದ್ದು. ಹಾಗೆ ಇಲ್ಲಿ ಇನ್ನೊಂದು ಫೇಮಸ್ ಟೆಂಪಲ್ ಅಂದರೆ ಒಂದು ನವಿಲಿನ ಗರಿಯಲ್ಲೇ ಒಂದು ಮಂದಿರ ಕೂಡ ಇದೆ. ಟಾಪ್ ಪ್ಲೇಸ್ ಅಂದರೆ ಅದೇ ಇಲ್ಲಿ. ಬಟ್ ಇಲ್ಲಿ ನಾವು ಈವ್ನಿಂಗ್ ಆಗಿರೋದ್ರಿಂದ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ಕೂಡ ಹೇಳಿದ್ರು, ಫಸ್ಟು ಬೆಟ್ಟ ತುದಿಗೆ ಹೋಗಿ ಬನ್ನಿ, ಯಾಕಂದರೆ ಈವ್ನಿಂಗ್ ಆಗಿದೆ ಅಂತ. ಸೊ ನಾವು ಇಲ್ಲಿ ಬಂದ್ಕೊಂಡು ಕೆಳಗಡೆನೇ ನಾವು ಪಾರ್ಕಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ವೆಹಿಕಲ್ ಬೆಟ್ಟ ತುದಿವರೆಗೂ ಹೋಗುತ್ತೆ, ಬಟ್ ನಾವು ಫಸ್ಟ್ ಟೈಮ್ ಹೋಗಿ ಬಂದಿರೋದ್ರಿಂದ ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಹೇಳ್ಕೊಂಡು ಕೆಳಗಡೆನೇ ಇಲ್ಲೇ ಪಾರ್ಕಿಂಗ್ ಮಾಡಿ ಮೆಟ್ಲು ಹತ್ಕೊಂಡು ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಮೆಟ್ಲು ಹತ್ತು ಹತ್ತು ನನಗಂತೂ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು. ಮಿಡ್ಲಲ್ಲೆಲ್ಲ ನಿಂತು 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 ಏನೋ ಒಂದು ಕಷ್ಟದಲ್ಲಿ ಹತ್ತಿದೆ. ಅದು ಕೂಡ ಮಿಡ್ಲಲ್ಲಿ ಹತ್ತಿದ್ದೆ ಒಂದು ವ್ಯೂ ಒಂದು ಶೂಟ್ ಮಾಡಿಕೊಂಡೆ. ಇದಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆಲ್ಲ ಕಾಣಿಸ್ತಿದೆ ಅಲ್ಲ, ಆ ಒಂದು ಮಂದಿರಕ್ಕೆ ನಾವು ನೆಕ್ಸ್ಟ್ ಹೋಗಬೇಕಾಗಿರೋದು. ಫೈನಲಿ ನಾವು ಟಾಪ್ ಅಂತೂ ಬಂದು ಮುಟ್ಟಿದ್ವಿ. ನೆಕ್ಸ್ಟಲ್ಲಿ ನೀವು ಇಲ್ಲಿ ಕಾಣ್ತಾ ಇರ್ಬೋದು ಹೇಗಿದೆ ಅಂದ್ಕೊಂಡು. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಒಂದು ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲ, ಬಟ್ ನೋಡಲಿಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಹೋಗಿದ ತಕ್ಷಣ ತುಂಬ ಟಾಪಲ್ಲಿ ಇರೋದ್ರಿಂದ ಗಾಳಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಹಾಗೆ ಎಲ್ಲ ಕಡೆ ಜೈನ ಧರ್ಮದ ತೀರ್ಥಂಕರ ವರ್ಣಚಿತ್ರ ಆಗಿರ್ಬೋದು, ಹಾಗೆ ಗುರುನಾನಕರ ಒಂದು ಸ್ಟ್ಯಾಚ್ಯೂ ಆಗಿರ್ಬೋದು ಇದೆ. ನಿಮ್ಗಿಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿರುವಂಥದ್ದು. ಮೇನ್ ಟಾಪ್ವರೆಗೂ ವೆಹಿಕಲ್ಸ್ ಎಲ್ಲ ತರ್ಬೋದು, ಅಲ್ಲೇ ಪಾರ್ಕ್ ಮಾಡಿ ಬ್ಯಾಕ್ ಸೈಡಿಂದ ಎಂಟ್ರಿ ಕೂಡ ಕೊಡ್ಬೋದು. ಇಲ್ಲಿ ಟೆಂಪಲ್ ಕೂಡ ಇದೆ. ನಾವು ಇದಾದಮೇಲೆ ಎಂಟರ್ ಆಗಿದ್ದೆ ಈಗ ಟೆಂಪಲಿಗೆ. ಈ ಟೆಂಪಲಲ್ಲೂ ಮೂರೇನೋ ದೇವಸ್ಥಾನಗಳಿದೆ, ಮೂರ ನಾಲ್ಕೇನೋ ಇದೆ. ಬಟ್ ಯಾವುದು ಏನಂತ ಗೊತ್ತಾಗಿಲ್ಲ, ಯಾಕಂದರೆ ಎಲ್ಲ ಒಂದು ಮೂರ್ತಿಗಳು ಒಂದೇ ರೀತಿ ಕಾಣಿಸ್ತಾ ಇದ್ವು ನಮಗೆ. ಸೊ ಹಾಗೆ ಎಲ್ಲದಕ್ಕೂ ಎಂಟ್ರಿ ಕೊಟ್ವಿ, ನೋಡಿ ಕೈ ಮುಗಿದು ಹಾಗೆ ಬಂದ್ವಿ. ಇಲ್ಲಿ ಲಾಸ್ಟಲ್ಲಿ ಅಂದರೆ ಇಲ್ಲಿ ಪಾದಗಳ ಗುರುತಿದ್ದಾವೆ. ಇಲ್ಲಿ ಒಂದು 3 ಪಾದಗಳ ಗುರುತು ಉಂಟು. ಇದ್ರ ಸ್ಟೋರಿನೂ ಏನಂತ ಗೊತ್ತಿಲ್ಲ, ಬಟ್ ಹೋದಾಗ ಅಲ್ಲಿ ಎಲ್ಲರೂ ನೋಡ್ಲಿಕ್ಕೆ ಹೋಗ್ತಾ ಇದ್ರು, ಹೋಗಿ ನೋಡಿ ಬಂದ್ವಿ. ನಿಜವಾಗ್ಲೂ ಇದಂತೂ ಸಖತ್ತಾಗಿತ್ತು ಪ್ಲೇಸ್ ಮಾತ್ರ. ಪ್ಲೇಸ್ ಬಗ್ಗೆ ಅಂತೂ ಹೇಳಲಿಕ್ಕೆ ಇಲ್ಲ, ನಿಜವಾಗ್ಲೂ ಇದೊಂಥರ ಬೆಸ್ಟ್ ವೈಬ್ ಕೊಡ್ತದಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಮಾತ್ರ.
ಇಲ್ಲಿ ಮುಗಿಸ್ಬಿಟ್ಟು ನಾವು ನೆಕ್ಸ್ಟು ಸ್ವಲ್ಪ ಇಲ್ಲೇ ಔಟ್ಸೈಡಲ್ಲಿ, ಅಂದರೆ ಬೆಟ್ಟದ ಇದ್ರ ಹತ್ರ ಕೂತ್ಕೊಳ್ಳೋಣ ಅಂತ ಹೇಳಿ ಬ್ಯಾಕ್ ಸೈಡಿಂದ ಹೊರಟ್ವಿ. ನಾವು ಇಲ್ಲಿ ಕೂತ್ಕೊಂಡಿದ್ದಾಗ ಒಂದು ಹದ್ದು ಏನೋ ಒಂದು ಹಿಡ್ಕೊಂಡು ಅದು ಆ ವೇಟಿಗೆ ಹಾರ್ಲಿಕ್ಕಾಗದೆ ಒದ್ದಾಡ್ತಾ ಇತ್ತು. ಆದರೂ ಕೂಡ ಅದು ಹಠ ಹಿಡ್ಕೊಂಡು ಅದನ್ನಂತೂ ಬಿಟ್ಕೊಟ್ಟಿಲ್ಲ. ಅದನ್ನು ಬಿದ್ದರೂ ಕೂಡ ಎತ್ಕೊಂಡು ಹೋಗ್ತಾ ಇತ್ತು. ಮಿತಿ ಮೀರಿ ಸಾಹಸವನ್ನು ಮಾಡ್ತಿರೋದನ್ನು ನಾವು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ. ನೆಕ್ಸ್ಟ್ ಕೆಳಗಡೆ ಬಂದಿದ ತಕ್ಷಣ ಬಿಸಿ ಬಿಸಿ ಬೇಸಿ ಜೋಳ ತೊಗೊಂಡ್ವಿ. ಕೂಲ್ ವೆದರ್ ಇತ್ತು, ಸೊ ಬಿಸಿ ಬಿಸಿ ತಿನ್ನಲಿಕ್ಕಂತೂ ಸಖತ್ತಾಯಿತು. ನಾವು ನೆಕ್ಸ್ಟ್ ಹೋಗಿದ್ದು ಗುರು ಮಂದಿರಕ್ಕೆ. ಈ ಗುರು ಮಂದಿರಕ್ಕೆ ಪಿಂಚಿ ದೇವಾಲಯ ಹಾಗೆ ನವಿಲು ದೇವಾಲಯ ಅಂತಲೂ ಕರೀತಾರಂತೆ. ಯಾಕಂದರೆ ಈ ಒಂದು ದೇವಾಲಯ ಏನಿದೆಯೋ ಅದು ನವಿಲಿನ ಗರಿಯ ಒಂದು ಬೀಸಣಿಗೆ ಯಾವ ರೀತಿ ಇರುತ್ತೋ ಆ ರೀತಿ ಶೇಪಲ್ಲಿದೆ. ಹಾಗಾಗಿ ಇದಕ್ಕೆ ನವಿಲು ದೇವಾಲಯ ಅಂತಲೇ ಫೇಮಸ್ ಆಗಿರುವಂಥದ್ದು. ಮತ್ತು ಇಲ್ಲಿ ಯಾವುದೇ ರೀತಿ ವಿಡಿಯೋ ಫೋಟೋ ಏನು ತೆಗೆಯೋ ಹಾಗಿರಲಿಲ್ಲ, ಔಟ್ಸೈಡ್ ಮಾತ್ರ ಪರ್ಮಿಷನ್ ಇದ್ದಿದ್ದು. ಹಾಗಾಗಿ ನಾನು ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿದೆ. ಸೊ ಈ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಹಾಗೆ ಇನ್ನಷ್ಟು ವಿಡಿಯೋಗೋಸ್ಕರ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.